Hi friends, welcome back to my channel. ನಾನು ನಿಮ್ಮ ಪ್ರೀತಿಯ ಅನು. ಮತ್ತು ನೋಡಿ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಬಿಗಿನರ್ಸ್ಗೆ ಹೆಲ್ಪ್ ಆಗುವಂಥ ಒಂದು ಡಿಸೈನ್ ತೋರಿಸ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಈಸಿ ಇದೆ, ಯಾರು ಸ್ಕಿಪ್ ಮಾಡದೆ ಈ ವಿಡಿಯೋನ ನೋಡಿ ಆಯಿತಾ. ಮತ್ತು ಆದಷ್ಟು ಎಲ್ಲರೂ ನನ್ನ ಚಾನಲ್ನ subscribe ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಓಕೆನಾ? ಬನ್ನಿ ಹಾಗಿದ್ರೆ ನೋಡೋಣ. ನೋಡಿ, ಈಗ ಆಲ್ರೆಡಿ ನಾನು ಒಂದು ಸ್ಯಾಟಿನ್ ಸ್ಟಿಚ್ನ ಹಾಕ್ಕೋತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ. ಇದು ಬಂದುಬಿಟ್ಟು ಫ್ರಂಟ್ ಪಾರ್ಟು, ಯಾಕಂದರೆ ನಾನು ಬ್ಯಾಕ್ ಆಲ್ರೆಡಿ ಹಾಕ್ಬಿಟ್ಟಿದ್ದೀನಿ, ನಿಮಗೆ ತೋರಿಸೋಣ ಅನ್ನೋದು ಒಂದು ಇದಕ್ಕೆ, ಯಾಕಂದರೆ ಬಿಗಿನರ್ಸಿಗೆ ಸ್ವಲ್ಪ ಈಸಿ ಆಗುತ್ತೆ ಅನ್ನೋ ಒಂದೇ ಒಂದು ಕಾರಣದಿಂದ ನಾನು ಫ್ರಂಟನ್ನು ನಿಮಗೆ ತೋರಿಸ್ತಾ ಇದ್ದೀನಿ ಯಾವ ರೀತಿ ಮಾಡಬೇಕು ಅಂತ ಅಂದ್ಬಿಟ್ಟು. ಸ್ಯಾಟಿನ್ ಸ್ಟಿಚ್ನ ಹಾಕ್ಕೊಳ್ಳಿ ಈ ಥರ. ನಾವೇನು ಮಾರ್ಕ್ ಮಾಡಿರ್ತೀವಲ್ಲ ಅದ್ರ ಮೇಲೆ ಒಂದು ಸ್ಯಾಟಿನ್ ಸ್ಟಿಚ್ ಬರಲಿ. ಅದಾದಮೇಲೆ ನಾವು ಥ್ರೆಡ್ ಪೈಪಿಂಗ್ ಮಾಡ್ಕೊಳ್ಳೋಣ, ಓಕೆನಾ? ಇದು ಡಬಲ್ ಸೈಡ್ ಹಾಕ್ಕೊಳ್ಳಿ, ಒಂದೇ ಸೈಡ್ ಹಾಕ್ಕೊಂಡ್ರೆ ನೀಟಾಗಿ ಬರಲ್ಲ. ಎರಡು ಟೈಮ್ ಹಾಕೋದ್ರಿಂದ ನಿಮಗೆ ಫಿನಿಶಿಂಗ್ ಚೆನ್ನಾಗಿ ಕಾಣಿಸುತ್ತೆ ಮತ್ತು ಸ್ವಲ್ಪ ದಪ್ಪ ಕಾಣುತ್ತೆ. ತುಂಬ ತೆಳು ಬಂದುಬಿಟ್ರೆ ಏನಾಗುತ್ತೆ, ಈ ರೆಡಿಮೇಡ್ ಬಟ್ಟೆಗಳಿಗೆಲ್ಲ ಹಾಕಿರ್ತೀವಲ್ಲ ಆ ಥರ ಕಾಣಿಸ್ತಾ ಇರುತ್ತೆ, ಫಿನಿಶಿಂಗ್ ಚೆನ್ನಾಗಿ ಕಾಣಿಸ್ತಾ ಇರಲ್ಲ. ಅದಕ್ಕೆ ನೀವು ಆದಷ್ಟು 2 ಟೈಮ್ಸ್ ಹಾಕ್ಕೊಳ್ಳಿ ಅದನ್ನು, ಸ್ಯಾಟಿನ್ ಸ್ಟಿಚ್ನ ಚೆನ್ನಾಗಿ ಬರುತ್ತೆ. ಮತ್ತು ನೋಡಿ ಫ್ರೆಂಡ್ಸ್, ಏನು ಗೊತ್ತಾ, ನನಗೆ ತುಂಬ ವೀಡಿಯೋಸ್ ಎಲ್ಲ ನಾನು ಮಾಡಿಟ್ಕೊಂಡಿದ್ದೀನಿ, ಆದರೆ ನನಗೆ ಹಾಕೋಕ್ಕೆ ಟೈಮ್ ಸಿಗ್ತಾಯಿಲ್ಲ ಫ್ರೆಂಡ್ಸ್. ಯಾಕೆ ಅಂತಂದರೆ ಈಗ ಮದುವೆ ಬಟ್ಟೆಗಳು ಬೇರೆ ಇದೆ, ಜೊತೆಗೆ ಹಬ್ಬದ ಬಟ್ಟೆಗಳು ಬೇರೆ ಇತ್ತು, ಯುಗಾದಿ ಹಬ್ಬದ ಬಟ್ಟೆಗಳೆಲ್ಲ ಇತ್ತು. ಹಾಗಾಗಿ ನನಗೆ ವೀಡಿಯೋ ಮಾಡಿರೋ ವೀಡಿಯೋನ ಅಪ್ಲೋಡ್ ಮಾಡೋಕ್ಕೆ ನಂಗೆ ಟೈಮು ಸಿಗ್ತಾ ಇರಲಿಲ್ಲ. ಹಾಗಾಗಿ ಇವತ್ತು ಯಾರ್ಯಾದರೂ ನನ್ನ ವೀಡಿಯೋಸ್ನ ನೋಡ್ತಾ ಇರೋರು ಕೂಡ ಕಾಯ್ತಾ ಇರ್ತಾರೆ, ಏನಪ್ಪ ಇವರು ವೀಡಿಯೋನೇ ಹಾಕಲಿಲ್ವಲ್ಲ ಅಂತ ಅಂದ್ಬಿಟ್ಟು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಇದೊಂದು ಚಿಕ್ಕ ವೀಡಿಯೋನ ಹಾಕಿದ್ದೀನಿ. ನೋಡಿ, ಎಲ್ರಿಗೂ ಹೆಲ್ಪ್ ಆಗುತ್ತೆ ಈ ವಿಡಿಯೋಯಿಂದ. ಬಿಗಿನರ್ಸ್ ಯಾರೆಲ್ಲ ಇನ್ನೂ ಸುಮ್ಮನೆ ಒಂದು ಏನು ಇನ್ನೂ ಕಲಿತೇ ಇರಲ್ಲ, ಸುಮಾರಾಗಿ ಒಂಚೂರು ಮಾಡ್ತಾಯಿದ್ದೀವಿ ಬ್ಯಾಲೆನ್ಸ್ ಇದೆ ಅಂದರೆ ಅವರು ಧಾರಾಳವಾಗಿ ನಿಮ್ಮ ಬ್ಲೌಸಿಗೆ ಕೂಡ ಇದನ್ನು ಹಾಕಿ ನೀವು ಟ್ರೈ ಮಾಡ್ಕೋಬೋದು, ಓಕೆನಾ? ಮತ್ತು ನಾವು ಮಾಡ್ತೀವಿ ಅಂತಂದರೆ ನಾವು ಕಸ್ಟಮರ್ ಬ್ಲೌಸಿಗೂ ಮಾಡ್ಬೋದು. ನೋಡಿ, ಈಗ ಥ್ರೆಡ್ ಪೈಪಿಂಗ್ ಮಾಡ್ಕೊಂಡಿದ್ದೀನಲ್ಲ, ಥ್ರೆಡ್ ಪೈಪಿಂಗ್ ಅಂತ ಪೈಪಿಂಗ್ ಥ್ರೆಡ್ಸ್ ಕೊಡಿ ಅಂತಂದರೆ ಸಿಗುತ್ತೆ, ಅದನ್ನು ತೊಗೊಂಬಂದ್ಬಿಟ್ಟು ನೀವು ಹಾಕ್ಬೋದು ಈಸಿಯಾಗಿ. ಇದೂ ಅಷ್ಟೇ, ಆದಷ್ಟು 2 ಟೈಮ್ಸೇ ಹಾಕ್ಕೊಳ್ಳಿ. ಯಾಕೆಂದರೆ ಆ ವೈಟ್ ಕಲರ್ ಪೈಪಿಂಗ್ ಥ್ರೆಡ್ ಏನಿದೆ ಅದು ಎಲ್ಲ ನೀಟಾಗಿ ಕವರ್ ಆಗಬೇಕು ನಮಗೆ. ಅದ್ರ ಮೇಲೆ ನೀವು ಸ್ಯಾರಿ ಕಲರು ಥ್ರೆಡ್ಡಿಂದ ಈ ಥರ ಸ್ಟಿಚ್ ಮಾಡಿಕೊಂಡ್ರೆ, ಸ್ಯಾಟಿನ್ ಸ್ಟಿಚ್ ಥರನೇ ಸ್ಟಿಚ್ ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ, ಓಕೆನಾ? ಮತ್ತು ನನಗೆ ಆದಷ್ಟು ಎಲ್ಲರೂ ಕಾಲ್ ಮಾಡ್ತಾಯಿದ್ದಾರೆ, ಏನಂದರೆ ವೀಡಿಯೋಸ್ ಚೆನ್ನಾಗಿದೆ ಮೇಡಮ್, ಚೆನ್ನಾಗಿ ಬರ್ತಾಯಿದೆ ಅಂತ ಅಂದ್ಬಿಟ್ಟು ಎಲ್ಲ ಕಡೆಯಿಂದ ನಂಗೆ ಕಾಲ್ ಬರ್ತಾಯಿದೆ. ನಂಗೆ ನಿಜ ತುಂಬ ಖುಷಿ ಅನಿಸ್ತಾಯಿದೆ, ಯಾಕಂದರೆ ನಾನು ಜಾಸ್ತಿ ವೀಡಿಯೋಸೇ ಹಾಕಿಲ್ಲ, ಕಡಿಮೆ ಬಿಟ್ಟಿದ್ದೀನಿ ವೀಡಿಯೋಸು. ಅದು ಒಂದು ಕಡೆ ಬೇಜಾರು ಇದೆ, ಯಾಕಂದರೆ ಟೈಮ್ ಸಿಕ್ಕಲ್ಲ. ಬೆಂಗಳೂರಲ್ಲೇ ಆಗಿರ್ಬೋದು, ಕೆಂಗೇರಿ ಮತ್ತು ಏನದು ಗುಲ್ಬರ್ಗ, ಬೆಳಗಾವಿ ಈ ಕಡೆಯಿಂದ ಎಲ್ಲ ತುಂಬ ದೂರ ಅನ್ಸಿದ್ರೂ ಎಲ್ಲ ಕಡೆಯಿಂದ ನಂಗೆ ಫೋನ್ ಮಾಡಿ ಹೇಳ್ತಾ ಇದ್ದಾರೆ, ವೀಡಿಯೋಸ್ ಚೆನ್ನಾಗಿ ಬರ್ತಾಯಿದೆ ಮೇಡಮ್, ವೀಡಿಯೋಸ್ ಚೆನ್ನಾಗಿ ಬರ್ತಾಯಿದೆ, ನೀವು ಚೆನ್ನಾಗಿರೋ ಡಿಸೈನ್ಸ್ನ ಹಾಕ್ತಾಯಿದ್ದೀರಾ, ನಮಗೆಲ್ಲ ಚೆನ್ನಾಗಿ ಅನಿಸ್ತಾ ಇದೆ, ನಾವು ಕೂಡ ನೋಡಿ ಟ್ರೈ ಮಾಡ್ತಾಯಿದ್ದೀವಿ ಅಂತ ಹೇಳಿದ್ರು. ನಂಗೆ ತುಂಬ ಖುಷಿ ಆಯಿತು ಅದನ್ನು ಕೇಳಿ. ಮತ್ತು ಇನ್ನೊಂದು ವಿಚಾರ ಏನಪ್ಪ ಅಂದರೆ, ಆನ್ಲೈನ್ ಕ್ಲಾಸ್ ಮಾಡಿ ಮೇಡಮ್, ನೀವು ಕಲಿಯೋರಿದ್ದಾರೆ, ನಾವೆಲ್ಲರೂ ನಿಮ್ಗೆ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ರು. ಅದನ್ನು ಕೇಳಿಸ್ಕೊಂಡು ನಂಗೆ ಇದ್ದಿದ್ದು ಖುಷಿ ಆಯಿತು. ಯಾಕೆಂದರೆ ಪರವಾಗಿಲ್ಲ, ಕಲಿಯೋಕ್ಕೆ ಇಷ್ಟಪಡ್ತಿದ್ದಾರಲ್ವ, ಟೈಮ್ ವೇಸ್ಟ್ ಮಾಡ್ದಿರನೇ ಅನ್ನೋದೊಂದು ಖುಷಿ ಆಯಿತು. ನನಗೂ ಅದು ಮಾಡಬೇಕು ಅಂತ ತುಂಬ ಆಸೆ ಇದೆ ಫ್ರೆಂಡ್ಸ್. ನೋಡಿ, ಅಂದರೆ ಟೈಮ್ ಸಿಗ್ತಾಯಿಲ್ಲ. ಮತ್ತು ಇನ್ನೊಂದೇನಪ್ಪ ಅಂದರೆ ನಂದು ಇಂಟೆನ್ಷನ್ ಏನಿದೆ ಅಂತಂದರೆ ಮನೆಯಲ್ಲಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಜಾಸ್ತಿ ಇರುತ್ತೆ, ಹಾಗಾಗಿ ಇಲ್ಲಿ ಮಾಡೋಕ್ಕಾಗಲ್ಲ. ಒಂದು ಅಂಗಡಿ ಮಾಡೋಣ ಅಂತ ಒಂದು ಐಡಿಯಾ ಇದೆ. ಎಲ್ಲಾದರೂ ಅಂಗಡಿ ನೋಡ್ತಾ ಇದ್ದೀನಿ. ಯಾಕಂದರೆ ಬಜೆಟ್ ನೋಡ್ಕೋಬೇಕಲ್ಲ, ನಮಗೆ ಬಾಡಿಗೆ ಅಡ್ವಾನ್ಸ್ ಎಲ್ಲ ಮಾಡೋಕ್ಕಾಗಬೇಕಲ್ಲ. ಹಾಗಾಗಿ ಅಂಗಡಿ ಮಾಡಿದ ಕೂಡಲೇ ನಾನು ಆದಷ್ಟು ಬೇಗ ಒಂದು ಆನ್ಲೈನ್ ಕ್ಲಾಸ್ನ ಸ್ಟಾರ್ಟ್ ಮಾಡ್ತೀನಿ. ಎಂಬ್ರಾಯ್ಡರಿ ಕ್ಲಾಸ್ನ ಮಾಡೋಣ ಅಂದ್ಕೊಂಡಿದ್ದೀನಿ. ಅದು ಮಾಡಿದಾಗ ನಿಮಗೆಲ್ಲ ಹೇಳ್ತೀನಿ, ಯಾರು ಬೇಕಾದ್ರೂ ಜಾಯ್ನ್ ಆಗ್ಬೋದು, ಸೇರ್ಕೊಂಡು ನೀವು ಕೂಡ ಕಲಿಬೋದು. ಮತ್ತು ಇನ್ನೊಂದೇನಪ್ಪ ಅಂದರೆ ನೋಡಿ ಫ್ರೆಂಡ್ಸ್, ಇವಾಗ ಬಾಲ್ ಚೈನ್ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಇದು ಇವಾಗ ನಾನು ಆಲ್ರೆಡಿ ಒಂದು ಸೈಡ್ ಹಾಕಿದ್ದೀನಿ. ಈ ಬಾಲ್ ಚೈನ್ನ ನೀವು ಅಟ್ಯಾಚ್ ಮಾಡುವಾಗ ಏನು ಮಾಡಿ ಗೊತ್ತಾ, ಸ್ವಲ್ಪ ಸ್ಲೋ ಆಗಿ ಮಾಡಿ. ನಾವು ಇದರಲ್ಲಿ ಏನು ಮಾಡಿರ್ತೀವಿ, ಫಾಸ್ಟಾಗಿ ಮಾಡಿ ತೋರಿಸ್ತೀವಿ ಅಲ್ವಾ. ಯಾಕಂದರೆ ವೀಡಿಯೋ ಎಡಿಟಿಂಗ್ ಮಾಡುವಾಗ ನಾವು ಎಲ್ಲನೂ ಫಾಸ್ಟ್ ಮಾಡ್ಕೊಂಡಿರ್ತೀವಿ. ಆದರೆ ದಯವಿಟ್ಟು ಯಾರೂ ಫಾಸ್ಟ್ ಮಾಡಬೇಡಿ, ನಿಧಾನವಾಗಿ ಮಾಡಿ, ತೊಂದರೆ ಇಲ್ಲ. ಒಂದೇ ದಿನಕ್ಕೆ ಮುಗಿಸ್ಬೇಕು ಅನ್ನೋದು ಯಾವುದೇ ರೀತಿಯಾದಂಥ ರೂಲ್ಸ್ ಇರಲ್ಲ. ನಮಗೇನು ಫಿನಿಶಿಂಗ್ ಚೆನ್ನಾಗಿ ಬರಬೇಕು, ನೋಡೋಕ್ಕೆ ಚೆನ್ನಾಗಿ ಕಾಣಬೇಕು. ಯಾಕಂದರೆ ಕಸ್ಟಮರ್ಸು ನಾವು ಹಾಕೋ ವರ್ಕು ಚಿಕ್ಕದೇ ಆಗಲಿ ದೊಡ್ಡದೇ ಆಗಲಿ ಫಿನಿಶಿಂಗ್ ಮೇಲೆ ಡಿಪೆಂಡ್ ಆಗಿರುತ್ತೆ, ಎಷ್ಟು ಚೆನ್ನಾಗಿ ಮಾಡ್ತಿದ್ದಾರೆ ಇವರು ಅನ್ನೋದ್ರ ಮೇಲೆ ಡಿಪೆಂಡ್ ಇರುತ್ತೆ. ಓಕೆನಾ? ಹಾಗಾಗಿ ನೋಡಿ, ಬಾಲ್ ಚೈನ್ನ ನಿಧಾನವಾಗಿ ಹಾಕ್ಕೊಳ್ಳಿ, ಕಟ್ ಮಾಡ್ಕೊಂಬಿಡಿ ಅಲ್ಲಿಗೆ ಫುಲ್ ಫಿನಿಶ್ ಆದಮೇಲೆ. ನೋಡಿ, ಈಗ ನಾನು ಗೋಲ್ಡ್ ಕಲರ್ ಜರಿ ಥ್ರೆಡ್ ಇರುತ್ತಲ್ಲ, ಅದೇ ಥ್ರೆಡ್ಡಲ್ಲಿ ಈ ಥರ ಹಾಫ್ ಸರ್ಕಲ್ ಥರ ಶೇಪ್ ಹಾಕ್ಕೊತಾ ಇದ್ದೀನಿ. ಅದನ್ನು ಅಷ್ಟೇ, ನೀವು ಅದನ್ನು 2 ಟೈಮ್ಸ್ ಹಾಕ್ಕೊಳ್ಳಿ, ಯಾಕಂದರೆ ಸಿಂಗಲ್ ಒನ್ ಟೈಮ್ ಹಾಕಿದ್ರೆ ಅಷ್ಟು ಲುಕ್ ಬರಲ್ಲ. ಮತ್ತು ಇನ್ನೊಂದೇನಪ್ಪ ಅಂದರೆ ನೀವು ಮಾರ್ಕ್ ಹಾಕ್ಕೊಂಡು ಮಾಡಿ ಫ್ರೆಂಡ್ಸ್. ಬಿಗಿನರ್ಸ್ ಆದರೆ ಒಂದು ಮಾರ್ಕ್ ಹಾಕ್ಕೊಳ್ಳಿ. ನಾನು ನಿಮಗೆ ತೋರ್ಸೋಕ್ಕೆ ಸಲುವಾಗಿ ಇಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀನಿ ನಿಮಗೆ. ನೋಡಿ, ಫ್ಯಾಬ್ರಿಕ್ ಮೇಲೆ ಕಾಣಿಸ್ತಿದೆ ನಿಮಗೆ. ಮಾರ್ಕ್ ಮಾಡ್ಕೊಂಡ್ಬಿಟ್ರೆ ಈಸಿಯಾಗಿ ಹಾಕ್ಬೋದು, ಇಲ್ಲಾಂದರೆ ಒಂದು ದೊಡ್ಡದು ಚಿಕ್ಕದು ಆ ಥರ ಆಗುತ್ತೆ. ಓಕೆನಾ? ನೋಡಿ, ಈ ಥರ ಮಾರ್ಕ್ ಹಾಕ್ಕೊಂಡು ಮಾಡಿ. ಮತ್ತು ಆನ್ಲೈನಲ್ಲಿ ಕೂಡ ನಾನು ಬ್ಲೌಸು ಸ್ಟಿಚ್ ಮಾಡೋಕ್ಕೆ ಮತ್ತು ಎಂಬ್ರಾಯ್ಡರಿ ಮಾಡೋಕ್ಕೆ ಎಲ್ಲದಕ್ಕೂ ತೊಗೊತೀನಿ ಅಂತ ಹೇಳಿದೆ ಅಲ್ವಾ ಫ್ರೆಂಡ್ಸ್. ಯಾರಾದರೂ ಮಾಡಿಸ್ಕೊಳ್ಳೋರಿದ್ರೂ ವಾಟ್ಸಪ್ ಮಾಡಿ, ಸ್ಕ್ರೀನ್ ಮೇಲೆ ನನ್ನ ನಂಬರ್ ಬರುತ್ತೆ, ಅದೇ ನಂಬರಿಗೆ ನೀವು ಕಾಲಾದರೂ ಮಾಡ್ಬೋದು, ಇಲ್ಲ ವಾಟ್ಸಪ್ ಆದರೂ ಮಾಡ್ಬೋದು ಫ್ರೆಂಡ್ಸ್. ಮಾಡಿ ನಾನು ಹೇಳ್ತೀನಿ ಯಾವ ರೀತಿ ನೀವು ಕೊರಿಯರ್ ಮಾಡಬೇಕು, ಹೇಗೆ ನೀವು ಬಟ್ಟೆ ಕಳಿಸ್ಕೊಡ್ಬೇಕು, ಮತ್ತು ನಾನು ಯಾವ ರೀತಿ ಈ ಕಡೆಯಿಂದ ನಿಮಗೆ ನೀಟಾಗಿ ಬಟ್ಟೆನ ಕಳಿಸ್ಕೊಡ್ತೀನಿ ಅನ್ನೋದ್ರ ಬಗ್ಗೆ ಹೇಳ್ತೀನಿ ನಾನು ನಿಮಗೆ. ನೋಡಿ, ಈಗ ಅದು ಮತ್ತೆ ಡಬಲ್ ಸೈಡ್ ಹಾಕ್ಕೊತಿದ್ದೀನಿ ನಾನು. ಸಿಂಗಲ್ ಒಂದು ಸರ್ತಿ ಹಾಕಿಬಿಟ್ಟು ಮತ್ತು ಅದ್ರ ಮೇಲೆ ಇನ್ನೊಂದು ಸರ್ತಿ ಹಾಕೋದ್ರಿಂದ ಚೆನ್ನಾಗಿ. ಮತ್ತು ನೋಡಿ ಫ್ರೆಂಡ್ಸ್, ತುಂಬ ಥ್ರೆಡ್ ಕಟ್ ಆಗ್ತಾಯಿತ್ತು ನನ್ನ ಮಿಷಿನ್ ಅವತ್ತು. ನನಗೂ ಈ ವರ್ಕ್ ಹಾಕೋಷ್ಟೊತ್ತಿಗೆ ಬೇಜಾರಾಯಿತು, ಯಾಕಂದರೆ ತುಂಬ ಅದು ಎಲ್ಲರ ಮಿಷಿನಲ್ಲೂ ಅದು ಪ್ರಾಬ್ಲಮ್ ಆಗುತ್ತೆ. ಆವಾಗ ಸ್ವಲ್ಪ ನಾವೇ ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತೆ. ನಮ್ಮದು ಒಂದೇ ಮಿಷಿನ್ ಅಂತಲೇ ಅಲ್ಲ, ಯಾವ ಮಿಷಿನಲ್ಲೇ ಆಗಲಿ ಕೆಲವೊಂದು ಟೈಮ್ ಥ್ರೆಡ್ ಪ್ರಾಬ್ಲಮ್ ಇರುತ್ತೆ, ಕೆಲವೊಂದು ದಪ್ಪ ಬಂದಿರುತ್ತೆ ಥ್ರೆಡ್ಡು, ಇಲ್ಲಾಂದರೆ ಕೆಲವೊಂದು ಸಣ್ಣ ಥ್ರೆಡ್ ಇರುತ್ತೆ. ಆವಾಗ ನಾವು ಮಿಷಿನಲ್ಲಿ ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತೆ. ನೋಡೋಣ, ಅದೊಂದು ವೀಡಿಯೋ ಮಾಡಿ ತೋರಿಸ್ಕೊಡ್ತೀನಿ ಯಾವ ಥರ ನೀವು ಮಿಷಿನ್ನ ಅಡ್ಜಸ್ಟ್ ಮಾಡ್ಕೋಬೇಕು, ಯಾವ ಥರ ನೀವು ಥ್ರೆಡ್ ಕಟ್ಟಾಗೋದನ್ನ ಹೆಂಗೆ ನೀವು ಇದು ಮಾಡ್ಕೋಬೋದು ಅಂತ ಅಂದ್ಬಿಟ್ಟು ತೋರಿಸ್ಕೊಡ್ತೀನಿ. ಒಟ್ನಲ್ಲಿ ಟೈಮ್ ಬೇಕು ಫ್ರೆಂಡ್ಸ್, ಟೈಮ್ ಇದ್ದರೆ ಏನು ಬೇಕಾದರೂ ಮಾಡ್ಬೋದು. ಬಟ್ಟೆಗಳು ತುಂಬ ಇರೋದ್ರಿಂದ ಟೈಮ್ ಸಾಕಾಗ್ತಿಲ್ಲ.
ಸ್ಟಿಚಿಂಗು, ವರ್ಕ್ ಹಾಕೋದು, ಅದರಲ್ಲೂ ಈ ಮದುವೆ ಬಟ್ಟೆಗಳು ತೊಗೊಂಡ್ಬಿಟ್ರೆ ಡೇಟ್ ಕರೆಕ್ಟಾಗಿ ಕೊಡಲೇಬೇಕಾ, ಹಾಗಾಗಿ ಸ್ವಲ್ಪ ಪ್ರಾಬ್ಲಮ್ ಅನ್ಸುತ್ತಷ್ಟೇ, ಬೇರೆ ಇನ್ನೇನು ಪ್ರಾಬ್ಲಮ್ ಇರಲ್ಲ. ನೋಡಿ ಈಗ ಪುಟ್ಟ ಪುಟ್ಟದಾಗಿ ಲೀವ್ಸ್ನ ಹಾಕ್ತಾಯಿದ್ದೀನಿ. ತುಂಬ ಚಿಕ್ಕ ಚಿಕ್ಕದಾಗಿ ಹಾಕ್ಕೊಳ್ಳಿ, ಚೆನ್ನಾಗಿ ಕಾಣಿಸುತ್ತೆ. ದಪ್ಪ ಹಾಕಿದ್ರೆ ಚೆನ್ನಾಗಿರಲ್ಲ. ಪುಟ್ಟ ಪುಟ್ಟ ಲೀವ್ಸ್ ಹಾಕೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ನೀವು ಇದೇ ಥರ ಮಾಡಿ ಫ್ರೆಂಡ್ಸ್. ಬಿಗಿನರ್ಸ್ ಯಾರಾದರೂ ಆಗಲಿ ಫ್ರೆಂಡ್ಸ್, ಈ ಡಿಸೈನ್ನ ತುಂಬ ಈಸಿಯಾಗಿ ಹಾಕ್ಬೋದು. ಓಕೆನಾ? ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ. ಇದೇ ಥರ ಮೂರು ಮೂರು ಲೀಫ್ ಬರೋ ಥರ ಹಾಕ್ಕೊಳ್ಳಿ, ಜಾಸ್ತಿ ಇದು ಮಾಡ್ಕೊಳಕ್ಕೆ ಹೋಗಬೇಡಿ, ಚೆನ್ನಾಗಿ ಕಾಣಿಸುತ್ತೆ ಮೂರು ಮೂರೇ ಲೀಫ್ ಹಾಕೋದ್ರಿಂದ. ಯಾವ ಡಿಸೈನ್ ಬೇಕಾದರೂ ಮಾಡ್ಬೋದು ಫ್ರೆಂಡ್ಸ್, ಇದೇ ಡಿಸೈನ್ ಅದೇ ಡಿಸೈನ್ ಅಂತ ಏನೂ ಇಲ್ಲ, ಯಾವ ಡಿಸೈನು ಅಷ್ಟೇ ಮಾಡ್ಬೋದು. ಆದರೆ ಪೇಷನ್ಸ್ ಇರಬೇಕು, ಪೇಷನ್ಸಿಂದ ಮಾಡ್ತೀವಿ ಅಂದರೆ ಮಾಡ್ಬೋದು. ಕಂಪ್ಯೂಟರೈಸ್ಡ್ ಮಿಷಿನಲ್ಲೇ ನಾವು ಮಾಡಬೇಕು ಅಂತ ಏನೂ ಇಲ್ಲ. ಯಾಕೆ ಅಂತಂದರೆ ಆಲ್ಮೋಸ್ಟ್ ಎಲ್ಲರೂ ನಾವು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಇನ್ವೆಸ್ಟ್ ಮಾಡಿ ನಾವು ಮಿಷಿನ್ ತೊಗೋತೀವಿ ಅಂತ ಹೇಳೋಕ್ಕಾಗಲ್ಲ. ನಮ್ಮ ಹತ್ರ ಇರೋ ಮಿಷಿನಲ್ಲೇ ನಾವು ಅಡ್ಜಸ್ಟ್ ಮಾಡ್ಕೊಂಡು ಎಲ್ಲ ಥರ ವರ್ಕ್ನು ಹಾಕ್ಕೊಡ್ಬೋದು. ಚೆನ್ನಾಗಿ ಬಂದಿದೆ ಕೂಡ. ನಾನು ಸುಮಾರು ಒಂದು 2-3 ವೀಡಿಯೋದಲ್ಲಿ ನಾನೇ ಕೂಡ ಮಾಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೀವು ನಾನು ಹಾಕಿರೋಂಥ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ ಅಂದ್ಕೊಂಡಿದ್ದೀನಿ. ಇದೇ ಥರ ನನ್ನ ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿ ಆಯಿತಾ. ನಿಮ್ಮ ಕೋಪ್ರೇಷನ್ನೇ ಮುಖ್ಯ. ಎಲ್ಲರೂ subscribe ಮಾಡ್ಕೊಳ್ಳಿ, ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಏನೇ ವಿಷಯ ಇದ್ರೂ ನನಗೂ ಗೊತ್ತಾಗ್ತಾ ಹೋಗುತ್ತೆ ನೀವು ಯಾವುದ್ರ ಬಗ್ಗೆ ಏನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೀರಾ, ವೀಡಿಯೋಸ್ ಮೇಲೆ ಏನು ನಿಮಗೆ ತಿಳಿಸ್ಕೊಡ್ಬೇಕಾಗತ್ತೆ, ಪ್ರತಿಯೊಂದ್ರ ಬಗ್ಗೆ ನನಗೂ ಗೊತ್ತಾಗ್ತಾ ಹೋಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಇದು. ಬಿಗಿನರ್ಸ್ ಯಾರು ಬೇಕಾದರೂ ಈಸಿಯಾಗಿ ಮಾಡುವಂಥ ಡಿಸೈನ್ ಇದು. ಮತ್ತು ನೀವು ಒಂಥರ ರಿಸ್ಕ್ ಅನಿಸಲ್ಲ ಡಿಸೈನ್ ಇದು, ಈಸಿಯಾಗಿ ಹಾಕ್ಬೋದು. ಓಕೆ, ನಾನು ನೋಡಿ ಈಗ ಫ್ರಂಟು ಬ್ಯಾಕು ಫುಲ್ಲು ರೆಡಿ ಮಾಡಿ ಇಟ್ಟಿದ್ದೀನಿ ಆಗಲೇ. ನಾನು ಇದನ್ನು ನಿಮ್ಗೆ ಅದು ವೀಡಿಯೋ ತೋರಿಸ್ತೀನಿ. ಫ್ರಂಟು ಬ್ಯಾಕ್ ಎರಡೂ ರೆಡಿಯಾಗಿದೆ. ಫಸ್ಟೇ ನಾನು ನೋಡಿ ಈ ಥರ ಥ್ರೆಡ್ ಕಟ್ ಮಾಡ್ಕೊಂಬಿಡಿ, ಯಾಕಂದರೆ ನಾವು ಅಲ್ಲಿ ಥ್ರೆಡ್ನ ಮುಂದೆ ಮುಂದೆ ಮೂವ್ ಮಾಡುವಾಗ ಥ್ರೆಡ್ ಇರುತ್ತೆ, ಅದನ್ನೆಲ್ಲ ಟ್ರಿಮ್ ಮಾಡ್ಕೊಂಬಿಟ್ರೆ ಚೆನ್ನಾಗಿ ಕಾಣುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಡಿಸೈನು. ನೀಟಾಗಿ ಥ್ರೆಡ್ ಟ್ರಿಮ್ ಮಾಡ್ಕೊಂಬಿಟ್ಟು ನೀವು ಇದು ಮಾಡ್ಕೋಬೋದು. ನೋಡಿ ಸ್ಕ್ರೀನ್ ಮೇಲೆ ನನ್ನ ನಂಬರ್ ಬರ್ತಾ ಇದೆಯಲ್ಲ ಫ್ರೆಂಡ್ಸ್, ಇದೇ ನಂಬರಿಗೆ ಕಾಲ್ ಮಾಡಿ ಇಲ್ಲ ವಾಟ್ಸಪ್ ಮಾಡಿ ಫ್ರೆಂಡ್ಸ್. ಓಕೆನಾ? ಆನ್ಲೈನಲ್ಲಿ ಬೇಕಿದ್ದರೆ ನಾನು ಸ್ಟಿಚ್ ಮಾಡಿ ಕೊಡ್ತೀನಿ. ಇದೇ ರೀತಿ ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಯಾರೆಲ್ಲ subscribe ಮಾಡ್ಕೊಂಡಿಲ್ಲ ನನ್ನ ಚಾನಲ್ನ subscribe ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಓಕೆನಾ? Thank you for watching.